Hi friends, media ಜಗತ್ತಿಗೆ ಸ್ವಾಗತ. ಫ್ರೆಂಡ್ಸ್, ಪುರುಷರು ತಮಗಿಂತ ಚಿಕ್ಕವರನ್ನ ಮದುವೆಯಾಗೋ ಸಂಪ್ರದಾಯ ಹಲವು ಕಡೆ ಚಾಲ್ತಿಯಲ್ಲಿದೆ. ಇದಕ್ಕೆ ವಿರುದ್ಧ ಎಂಬಂತೆ ಕೆಲ ಪುರುಷರು ತಮಗಿಂತ ದೊಡ್ಡವರನ್ನ ಮದುವೆಯಾಗಿರುವ ಉದಾಹರಣೆಗಳು ಕೂಡ ಉಂಟು. ಹಾಗಿದ್ರೆ ತಮಗಿಂತ ದೊಡ್ಡವರನ್ನ ಮದುವೆಯಾದ ಪ್ರಸಿದ್ಧ ನಟರು ಯಾರು? ಇದರಲ್ಲಿ ಕನ್ನಡದ ಯಾವೆಲ್ಲ ನಟರಿದ್ದಾರೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತೋರಿಸ್ತೀವಿ. ಇಂಟ್ರೆಸ್ಟಿಂಗ್ ಆಗಿರೋ ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ. Saif Ali Khan. ಬಾಲಿವುಡ್ ನಟ Saif Ali Khan ಮೊದಲನೇ ಮದುವೆಯಾಗಿರೋದು ತಮಗಿಂತ ಬರೋಬ್ಬರಿ 12 ವರ್ಷ ದೊಡ್ಡವರಾದ ನಟಿ ಅಮೃತಾ ಸಿಂಗ್ರನ್ನ. ಈ ಜೋಡಿ ವಿಚ್ಛೇದನ ಪಡೆದಿದೆ. Farhan Akhtar. ಬಾಲಿವುಡ್ ನಟ ಫರ್ಹಾನ್ ಅಖ್ತರ್ಗಿಂತ ಅವರ ಮೊದಲ ಪತ್ನಿ ಅಧುನಾ ಬಬಾನಿ 6 ವರ್ಷ ದೊಡ್ಡವರು ಅನ್ನೋದು ಗಮನಾರ್ಹ. ಇವರೀಗ ವಿಚ್ಛೇದನ ಪಡೆದಿದ್ದಾರೆ. Aditya Pancholi. ಬಾಲಿವುಡ್ ನಟ ನಿರ್ಮಾಪಕ Aditya Pancholi ಮದುವೆಯಾಗಿರೋದು ತಮಗಿಂತ 6 ವರ್ಷ ದೊಡ್ಡವರಾದ ನಟಿ ಜರೀನಾ ವಹಾಬ್ರನ್ನ. Vicky Kaushal. ಬಾಲಿವುಡ್ನ ಪ್ರಸಿದ್ಧ ನಟರಲ್ಲಿ ಒಬ್ಬರಾದ Vicky Kaushal ಮದುವೆಯಾಗಿರೋದು ತಮಗಿಂತ 5 ವರ್ಷ ದೊಡ್ಡವರಾದ ನಟಿ ಕತ್ರಿನಾ ಕೈಫ್ರನ್ನ. Kunal Khemu. ಬಾಲಿವುಡ್ ನಟ Kunal Khemu ಮದುವೆಯಾಗಿರೋದು ತಮಗಿಂತ 4.5 ವರ್ಷ ದೊಡ್ಡವರಾದ ನಟಿ ಸೋಹಾ ಅಲಿ ಖಾನ್ರನ್ನ. Mahesh Babu. ತೆಲುಗಿನ ಪ್ರಸಿದ್ಧ ನಟ ಪ್ರಿನ್ಸ್ Mahesh Babu ಮದುವೆಯಾಗಿರೋದು ತಮಗಿಂತ 3 ವರ್ಷ ದೊಡ್ಡವರಾದ ನಟಿ ನಮ್ರತಾ ಶಿರೋಡ್ಕರನ್ನ. Karan Singh Grover. ಬಾಲಿವುಡ್ ನಟ Karan Singh Grover ಮದುವೆಯಾಗಿರೋದು ತಮಗಿಂತ 3 ವರ್ಷ ದೊಡ್ಡವರಾದ ನಟಿ ಬಿಪಾಶಾ ಬಸುರನ್ನ. Angad Bedi. ಬಾಲಿವುಡ್ ನಟ Angad Bedi ಮದುವೆಯಾಗಿರೋದು ತಮಗಿಂತ 3 ವರ್ಷ ದೊಡ್ಡವರಾದ ನಟಿ ನೇಹಾ ಧೂಪ್ಯಾರನ್ನ. Yash. ಕನ್ನಡದ ಪ್ರಸಿದ್ಧ ನಟ ಕೆಜಿಎಫ್ ಸಿನಿಮಾ ಖ್ಯಾತಿಯ Yash ಮದುವೆಯಾಗಿದ್ದು ತಮಗಿಂತ ಸುಮಾರು 2 ವರ್ಷ ದೊಡ್ಡವರಾದ ನಟಿ ರಾಧಿಕಾ ಪಂಡಿತ್ರನ್ನ ಅನ್ನೋದು ಗಮನಾರ್ಹ. Arjun Rampal. ನಟ ನಿರ್ಮಾಪಕ Arjun Rampal ಮದುವೆಯಾಗಿರೋದು ತಮಗಿಂತ 2 ವರ್ಷ ದೊಡ್ಡವರಾದ ನಿರ್ಮಾಪಕಿ ಮಾಡೆಲ್ ಮೆಹರ್ ಜೇಸಿಯಾರನ್ನ. ಈ ಜೋಡಿ ಕೂಡ ವಿಚ್ಛೇದನ ಪಡೆದಿದೆ. Abhishek Bachchan. ಬಾಲಿವುಡ್ ನಟ Abhishek Bachchan ಮದುವೆಯಾಗಿರೋದು ತಮಗಿಂತ 2 ವರ್ಷ ದೊಡ್ಡವರಾದ ಕರ್ನಾಟಕ ಮೂಲದ ನಟಿ ಐಶ್ವರ್ಯ ರೈರನ್ನ. Dhanush. ತಮಿಳಿನ ಪ್ರಸಿದ್ಧ ನಟ Dhanush ಮದುವೆಯಾಗಿರೋದು ತಮಗಿಂತ 2 ವರ್ಷ ದೊಡ್ಡವರಾದ ಐಶ್ವರ್ಯ ರಜನಿಕಾಂತ್ರನ್ನ. ಈ ಜೋಡಿ ಕೂಡ ಡಿವೋರ್ಸ್ ಪಡೆದಿದೆ. Raghu Mukherjee. ನಟ Raghu Mukherjee ಮದುವೆಯಾಗಿರೋದು ತಮಗಿಂತ 1 ವರ್ಷ ದೊಡ್ಡವರಾದ ನಟಿ ಅನುಪ್ರಭಾಕರ್ರನ್ನ. ಇಬ್ಬರಿಗೂ ಇದು ಎರಡನೇ ಮದುವೆ. Vignesh Shivan. ತಮಿಳು ನಿರ್ದೇಶಕ ಕಮ್ ನಟ Vignesh Shivan ಮದುವೆಯಾಗಿರೋದು ತಮಗಿಂತ 1 ವರ್ಷ ದೊಡ್ಡವರಾದ ಲೇಡಿ ಸೂಪರ್ ಸ್ಟಾರ್ ನಯನತಾರಾರನ್ನ.
Indrajith Sukumaran. ಮಲಯಾಳಂ ನಟ Indrajith Sukumaran ಮದುವೆಯಾಗಿರೋದು ತಮಗಿಂತ 1 ವರ್ಷ ದೊಡ್ಡವರಾದ ನಟಿ ಪೂರ್ಣಿಮಾ ಇಂದ್ರಜಿತ್ ರನ್ನ. Vishnu Vishal. ತಮಿಳು ನಟ ವಿಷ್ಣು ವಿಶಾಲ್ಗಿಂತ ಅವರ ಎರಡನೇ ಪತ್ನಿ ಬ್ಯಾಡ್ಮಿಂಟನ್ ಆಟಗಾರ್ತಿ ಜ್ವಾಲಾ ಗುಟ್ಟ 1 ವರ್ಷ ದೊಡ್ಡವರು. ಪ್ರಸನ್ನ. ತಮಿಳು ನಟ ಪ್ರಸನ್ನ ಮದುವೆಯಾಗಿರೋದು ತಮಗಿಂತ 1 ವರ್ಷ ದೊಡ್ಡವರಾದ ನಟಿ ಸ್ನೇಹರನ್ನ. Dwarakish. ನಟ, ನಿರ್ದೇಶಕ, ನಿರ್ಮಾಪಕ Dwarakish ಮದುವೆಯಾಗಿದ್ದು ತಮಗಿಂತ 7 ತಿಂಗಳು ದೊಡ್ಡವರಾದ ಅಂಬುಜಾ ಎಂಬುವರನ್ನ. Raj Kundra. Part time actor ಮತ್ತು ಬಿಸ್ನೆಸ್ ಮ್ಯಾನ್ Raj Kundra ಮದುವೆಯಾಗಿದ್ದು ತಮಗಿಂತ 3 ತಿಂಗಳು ದೊಡ್ಡವರಾದ ಕರ್ನಾಟಕ ಮೂಲದ ನಟಿ ಶಿಲ್ಪಾ ಶೆಟ್ಟಿಯನ್ನ. ಕೃಷ್ಣ. ತಮಿಳು ನಟ ಕೃಷ್ಣ ಮದುವೆಯಾಗಿರೋದು ತಮಗಿಂತ 3 ತಿಂಗಳು ದೊಡ್ಡವರಾದ ನಟಿ ಛಾಯಾ ಸಿಂಗ್ರನ್ನ. Vishnuvardhan. ಈ ಪಟ್ಟಿಯಲ್ಲಿ ಕನ್ನಡದ ಹಿರಿಯ ನಟ ಸಾಹಸ ಸಿಂಹ Vishnuvardhan ಕೂಡ ಇದ್ದಾರೆ. ಇವರು ಮದುವೆಯಾಗಿರೋದು ಕನ್ನಡದ ಹಿರಿಯ ನಟಿ ಭಾರತಿಯನ್ನ. ಅಂದ್ಹಾಗೆ ಡಾಕ್ಟರ್ Vishnuvardhan ಗಿಂತ ಭಾರತಿ Vishnuvardhan 1 ತಿಂಗಳು ದೊಡ್ಡವರು. ಸೊ ಫ್ರೆಂಡ್ಸ್, ಇದಿಷ್ಟು ತಮಗಿಂತ ದೊಡ್ಡವರನ್ನ ಮದುವೆಯಾದ ಪ್ರಸಿದ್ಧ ನಟರು ಯಾರು ಅನ್ನೋದನ್ನ ತಿಳಿಸಿಕೊಡೋ ಪ್ರಯತ್ನ. ಈ ಬಗ್ಗೆ ನಿಮ್ಗೆ ಏನನ್ಸುತ್ತೆ? ಪುರುಷರು ತಮಗಿಂತ ದೊಡ್ಡವರನ್ನ ಮದುವೆಯಾದ್ರೆ ಒಳ್ಳೆಯದಾ, ಚಿಕ್ಕವರನ್ನ ಮದುವೆಯಾದ್ರೆ ಒಳ್ಳೆಯದಾ? ಕಾಮೆಂಟ್ ಮಾಡಿ ತಿಳಿಸಿ. ಧನ್ಯವಾದ.